ಯಾನ್ ಪ್ರಫುಲ್ಲ ದಿನೇಶ್ ಶೆಟ್ಟಿ ಪಡುಕುಡೂರು. ಯಾನಿತ್ತೆ ಒಂಜಿ Tulu ಕಬಿತೆ ವಾಚನ ಮಲ್ತೊಂದುಲ್ಲೆ. ಕಬಿತೆದ ತರೆಬರವು ಪೊರ್ತು. ದುಂಬು ಪೋಪಿ ಪೊರ್ತು ಕೈಕು ತಿಕ್ಕಂದು, ಕರಿದು ಪೋಯಿ ಪೊರ್ತು ಕುಡೊರ ಪಿರ ಬರಂದು. ನಿಮಿಷ ತೋಜಾವುನ ಮುಲ್ಲು ಉಂತುಂಡ ದಾದಾಂಡು, ಪೊರ್ತು ಮಾತ್ರ ದುಂಬು ದುಂಬು ಪೋಪಿನ ಏಪುಗುಲಾ ಉಂತಾವಂದು. ಎಲ್ಯ ಮುಲ್ಲು ಮಲ್ಲ ಮುಲ್ಲು ಒಟ್ಟೊಟ್ಟಿಗೆ ನಡಪುವ, ಸೊರ್ಕುದು ಮೆರೆಯೊಡ ಪಂದು ನರಮಾನಿಗ್ ತೆರಿಪವ. ಕರಿಯುನ ಪೊರ್ತು ನಾನಾ ಪಾಠ ಕಲ್ಪಾವುಂಡು, ತಗ್ಗು ಬಗ್ಗದ ನಡಪು ಪಂದು ನೀತಿ ಪಾಠ ಸಾರುಂಡು. ನರಮಾನಿ ಬದ್ಕು ನೀರುದ ಮಿತ್ತದ ಗುಲ್ಲೆ, ಇನಿ ಪಾತೆರಿನಾಯೆ ತಿಕ್ಕುವೆನಾ ಇಜ್ಜ ಗೊತ್ತಿಜಿ ಎಲ್ಲೆ. ಬಂಗಾರದ ಬಟ್ಟಲ್ಡ ಉನ್ಪಿನಾಯೆ ಮಸಣಗೆ ಸೇರುವೆ ಎಲ್ಲೆ, ತೆರಿಯರಾತಿಜಿ ಎರೆಗ್ಲ ದಾದಂದು ಆ ದೈವದ ಲೀಲೆ. ಕಾಲ ಮಾತ್ರ ಉಂತಂದೆ ನಡತೊಂದು ಉಂಡು, ನರಮಾನಿ ನಡತೆ ಮಾತ್ರ ಮಸ್ತ್ ಬದಲಾತುಂಡು. ಕಿಚ್ಚಿ ಮಚ್ಚರ ಬಂಜಿದುಲೈ ಉಬ್ಬಿರ್ದು ಪೋತುಂಡು, ಸಂಬಂಧದುಲೈದ ಮೋಕೆಲು ಸ್ವಾರ್ಥಗಾದೆ ಮೂಲುಂಡು. ಕಾಲದುಲೈ ಬರ್ಪಿ ಕಾಲೆ ಏರೆಲ್ಲಾ ಬುಡಯೆ, ಬಂಗಾರದ ಕೊಪ್ಪರ್ಗೆ ಕೊರುಂಡಲ ಆಯಿ ಪಿರ ಪೋವಯೆ. ಬೊಕ್ಕ ದಾಯೆ ಯಾನು ಎನ್ನಂದು ಕುರೆ ಕಟ್ಟುವ ನರಮಾನಿ, ತಿಕ್ಕಿ ಕಾಲೊಡು ತಿಕ್ಕಿನ ಜನಕ್ಲೊಟ್ಟುಗು ಜೋಕೆ ಮೋಕೆಡು ಇಪ್ಪುಲಾಯಿ. ಬೊಕ್ಕ ದಾಯೆ ಯಾನು ಎನ್ನಂದು ಕುರೆ ಕಟ್ಟುವ ಓ ನರಮಾನಿ, ತಿಕ್ಕಿ ಕಾಲೊಡು ತಿಕ್ಕಿನ ಜನಕ್ಲೊಟ್ಟುಗು ಜೋಕೆ ಮೋಕೆಡು ಇಪ್ಪುಲಾಯಿ. ಸೊಲ್ಮೆಲು.